ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಬಾಂಬೆಯಿಂದ ನಮಗೆ ಒಬ್ಬರು ಫೋನ್ ಕರೆ ಮಾಡ್ತಾರೆ, ನನ್ನ ಕಸ್ಟಮರು. ಅವರು ಅವರ ಶ್ರೀಮತಿಯವರಿಗೆ 2 ತಿಂಗಳಿಂದಲೂ ತುಂಬ ಅನಾರೋಗ್ಯದ ಸಮಸ್ಯೆ ಉಂಟಾಗಿ ಸರಿಯಾದ ರೀತಿಯ ನಿದ್ದೆ ಮಾಡ್ತಾಯಿಲ್ಲ, ಹಾಗೆ ಯಾವುದೇ ರೀತಿಯ ಮದ್ದನ್ನು ಕೊಡಿಸಿದ್ರು ಅಥವಾ ಮೆಡಿಷನ್ನ ಕೊಡಿಸಿದ್ರು ಸಹ ಗುಣಮುಖ ಆಗ್ತಾಯಿಲ್ಲ ಅಂಥೇಳಿ ನನಗೆ ಮಧ್ಯಾಹ್ನ ಕರೆ ಮಾಡ್ತಾರೆ. ಅವರು ಕರೆ ಮಾಡಿದಂಥ ಸಮಯ 27/4/2024 12:18 ಮಧ್ಯಾಹ್ನ. ಇವರು ಪ್ರಶ್ನೆ ಕೇಳಿದಂಥ ಒಂದು ಸಂದರ್ಭದಲ್ಲಿ ಪ್ರಶ್ನಾ ಕುಂಡಲಿಯನ್ನು ನೋಡಿದಾಗ ಕಟಕ ಲಗ್ನ, ಕೇತು ಕನ್ಯಾ ರಾಶಿಯಲ್ಲಿ, ಚಂದ್ರ ವೃಶ್ಚಿಕ ರಾಶಿಯಲ್ಲಿ, ಶನಿ ಭಗವಾನರು ಕುಂಭ ರಾಶಿಯಲ್ಲಿ, ಕುಜ ಬುಧ ರಾಹು ಮೀನ ರಾಶಿಯಲ್ಲಿ, ಗುರು ಶುಕ್ರ ರವಿ ಮೇಷ ರಾಶಿಯಲ್ಲಿ ಸ್ಥಿತರಾಗಿರ್ತಾರೆ. ನಾವು ರೋಗಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನೋಡುವ ಸಂದರ್ಭದಲ್ಲಿ ಲಗ್ನದಿಂದ 6ನೇ ಅಧಿಪತಿಯಾಗಿರ್ತಕ್ಕಂಥ ಗುರು ಜೀವಕಾರಕ ಗುರು ಅಂತ ಕರಿತೀವಿ. ಶನಿ ಭಗವಾನರು ಆಯುಷು ಸ್ಥಾನದಿಂದ 8ನೇ ಸ್ಥಾನದಿಂದ 3ನೇ ದೃಷ್ಟಿಯಿಂದ ನೋಡೋದ್ರಿಂದ ಕಾಯಿಲೆ ದಿನೇ ದಿನೇ ಉಲ್ಬಣ ಆಗ್ತಾ ಇದೆ, ಯಾವುದೇ ರೀತಿಯ ಗುಣಮುಖಕ್ಕೆ ಅವಕಾಶ ಆಗ್ತಾ ಇದೆ. ಇಲ್ಲಿ ಲಗ್ನಾಧಿಪತಿಯಾದಂಥ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ನೀಚನಾಗ್ತಾನೆ. ಈ ನೀಚನಾಗಿರ್ತಕ್ಕಂಥ ಚಂದ್ರನನ್ನು ಶನಿ ಭಗವಾನರು 10ನೇ ದೃಷ್ಟಿಯಿಂದ ನೋಡೋದ್ರಿಂದ ಚಂದ್ರ ಪರಿಪೂರ್ಣವಾಗಿ ನಿರ್ಬಲನಾಗಿ ಈ ಜಾತಕರಿಗೆ ಅಥವಾ ಇವರ ಶ್ರೀಮತಿಯವರಿಗೆ ತುಂಬ ಹಿಂಸೆ, ನೋವು, ನರಳಾಟ, ಹೇಳಲಿಕ್ಕಾಗ್ದಲ್ಲಿರುವಷ್ಟು ಸಂಕಟ ಉಂಟಾಗ್ತಾ ಇದೆ. ಈ ಪ್ರಶ್ನೆಯಲ್ಲಿ ನೋಡಿದಾಗ ಲಗ್ನಾಧಿಪತಿಯಾದಂಥ ಚಂದ್ರ ನಿರ್ಬಲನಾಗಿದ್ದಾನೆ. ಚಂದ್ರ ಇರ್ತಕ್ಕಂಥ ರಾಶ್ಯಾಧಿಪತಿ ಕುಜ ಆತನೂ ಸಹ ರಾಹುಕೇತುಗಳೊಟ್ಟಿಗೆ ಇದ್ದು ನಿರ್ಬಲನಾಗಿದ್ದಾನೆ.
ಲಗ್ನದಿಂದ ರೋಗಕಾರಕ ರೋಗಸ್ಥಾನಾಧಿಪತಿ ಗುರು ಶನಿ ಭಗವಾನರ ಮೂರನೇ ದೃಷ್ಟಿಯಿಂದ ನಿರ್ಬಲ. ಇನ್ನು ಎಂಟನೇ ಅಧಿಪತಿಯಾದಂಥ ಶನಿ ಭಗವಾನರು ಆಯುಷು ಸ್ಥಾನದಲ್ಲಿದ್ದು ಬಲಿಷ್ಠವಾಗಿ ರೋಗಕಾರಕ ಗುರುವನ್ನು ನೋಡೋದ್ರಿಂದ ಇವರು ಯಾವುದೇ ರೀತಿಯ ಮದ್ದು ಮಾಡಿದರು, ಯಾವುದೇ ಆಸ್ಪತ್ರೆಗೆ ತೋರಿಸಿದ್ರು ಗುಣಮುಖ ಆಗ್ತಾಯಿಲ್ಲ. ಅಂದರೆ ರಾತ್ರಿಯೆಲ್ಲ ನಿದ್ದೆ ಮಾಡ್ತಿರಲಿಲ್ಲ, ಭಯ ಪಡೋದು, ಒಂಥರ ಕನವರಿಕೆ ಈ ಥರ ಎಲ್ಲ ಬರ್ತಾಯಿತ್ತು. ಇವರು ನನಗೆ ಫೋನ್ ಕರೆ ಮಾಡಿ ಕೇಳಿದಾಗ, ಹೌದು, ನಿಮ್ಮ ಮನೆಯವರಿಗೆ ತಾತ್ಕಾಲಿಕವಾಗಿ ಮೆಡಿಷನ್ಸ್ ಯಾವುದೂ ಹಿಡಿಯೋದಿಲ್ಲ, ಅವರು ಪಶ್ಚಿಮ ದಿಕ್ಕಿಗೆ ಏನಾದರೂ ತಲೆ ಹಾಕಿ ಮಲಗ್ತಾ ಇದ್ದರೆ ಆ ಜಾಗವನ್ನು ಬದಲಾವಣೆ ಮಾಡಿ ಅಂತ ಹೇಳಿದೆ. ಅದಕ್ಕೆ ಅವರು ಹೌದು, ಪಶ್ಚಿಮ ದಿಕ್ಕಲ್ಲೇ ನಮ್ಮ ಮನೆಯವರು ಮಲಗ್ತಾ ಇರೋದು ಅಂತ ಹೇಳಿದೆ. ಆಗ ಅವರಿಗೆ ಆ ಕೊಠಡಿಯನ್ನೇ ಚೇಂಜ್ ಮಾಡಲಿಕ್ಕೆ ಸಲಹೆ ಮಾರ್ಗದರ್ಶನ ಕೊಟ್ಟೆ. ಮತ್ತು ಪಶ್ಚಿಮಾಭಿಮುಖವಾಗಿ ಮಲಗೋದು ಬೇಡ ಅಂಥೇಳಿ ಸಲಹೆಯನ್ನು ಕೊಟ್ಟೆ. ಆಮೇಲೆ ಈ ಜಾತಕದಲ್ಲಿ, ಅಂದರೆ ಈ ಪ್ರಶ್ನಾ ಕುಂಡಲಿಯಲ್ಲಿ ಶನಿ ಭಗವಾನರ ಪ್ರಭಾವ ಪೂರ್ಣ ಪ್ರಭಾವ ಪ್ರಮಾಣದಲ್ಲಿ ಇರೋದ್ರಿಂದ ಅವ್ರು ಫೋನ್ ಮಾಡಿದ್ದು ದಿವಸ ಶನಿವಾರ ಆದ್ದರಿಂದ ವಿಶೇಷವಾಗಿ ಶನಿ ಭಗವಾನರಿಗೆ ಬನ್ನಿ ಪತ್ರೆ, ಬಿಲ್ವಪತ್ರೆಯ ಹಾರ, ಎಳ್ಳೆಣ್ಣೆ ಅಭಿಷೇಕ, ಎಳ್ಳಿನ ದೀಪ ಹಚ್ಚಿಸ್ತಕ್ಕಂಥದ್ದು ಇತ್ಯಾದಿ ಪೂಜೆಗಳನ್ನು ಮಾಡಿಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೊಡಲಿಕ್ಕೆ ಸಲಹೆ ಮಾರ್ಗದರ್ಶನ ಕೊಟ್ಟೆ. ಹಾಗೆ ವಿಶೇಷವಾಗಿ ಸಾಧ್ಯ ಆದರೆ ಇವರ ಮಗಳು ತಾಯಿ ಹತ್ರ ಕೂತ್ಕೊಂಡು ಹನುಮಾನ್ ಚಾಲೀಸ್ ಪಾರಾಯಣ ಮಾಡಲಿಕ್ಕೆ ಸಲಹೆಯನ್ನು ಕೊಟ್ಟೆ. ಇವರು ನಾನು ಮಂಗಳೂರಿನಲ್ಲಿ ಕಚೇರಿ ಇದ್ದಂಥ ಒಂದು ಸಂದರ್ಭದಲ್ಲಿ ಇವರ ಮಗಳ ಜಾತಕ ಮತ್ತು ಕೆಲವು ಸಲ ತುಂಬ ಸಲ ಫೋನ್ ಕರೆಯೆಲ್ಲ ಮಾಡಿ ನಮ್ಮಿಂದ ಸಲಹೆ ಮಾರ್ಗದರ್ಶನಗಳನ್ನು ಹಾಗೆ ತೆಗೆದುಕೊತಾ ಇದ್ದಾರೆ. ಹಾಗೆ ಬಾಂಬೆಯಲ್ಲಿ ಹೋಟೆಲ್ ಬಿಸ್ನೆಸ್ಸನ್ನು ಮಾಡ್ತಾಯಿದ್ದಾರೆ. ಹಲವಾರು ಸಲ ಇವರಿಗೆ ಸಲಹೆ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದೆ. ಎಲ್ಲವೂ ಸಹ ಪಾಸಿಟಿವ್ ಆಗಿ ರಿಸಲ್ಟ್ ಬಂದಿದ್ದರಿಂದ ಈ ಸಮಯದಲ್ಲಿ ಅವರು ಪ್ರಶ್ನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಅವರ ಪ್ರಶ್ನೆ ಕೇಳಿದ ಸಮಯದ ಅನುಸಾರವಾಗಿ ಸೂಕ್ತ ಸಲಹೆ ಮಾರ್ಗದರ್ಶನ ಅವರಿಗೆ ತಿಳಿಸಿರ್ತೇನೆ. ಅವರು ಮಾಡ್ಕೊತೀವಿ ಅಂತೇಳಿ ಸಲಹೆಯನ್ನು ಸ್ವೀಕಾರ ಮಾಡಿದ್ದಾರೆ. ವೀಕ್ಷಕರೇ, ಗ್ರಹಗತಿಗಳು ನಿರ್ಬಲರಾದಾಗ ನಮ್ಮ ಹತ್ರ ಎಷ್ಟೇ ಹಣ ಇದ್ದರೂ ಅಥವಾ ನಾವು ಯಾವುದೇ ಆಸ್ಪತ್ರೆ ಇನ್ನಿತರ ಕಡೆ ಹೋದರೂ ಸಹ ಗುಣಮುಖರಾಗೋದು ಕಷ್ಟ. ಆದ್ದರಿಂದ ಆ ಗ್ರಹಗಳು ನಿರ್ಬಲರಾಗಿದ್ದಾಗ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಪೂಜಾ ಶಾಂತಿ ಕಾರ್ಯಕ್ರಮ ಮಾಡ್ಕೊಂಬೋದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಪೇಜನ್ನು ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಬಟನ್ ಒತ್ತಿ. ನಮಸ್ಕಾರ.